ಧನ್ಯವಾದಗಳು ಸರ್. ಶ್ರೀರಾಮ್ ಕೆ ಹನುಮಂತಯ್ಯ ಅವರು ವೃತ್ತಿಯಲ್ಲಿ ಪೊಲೀಸ್ ಇಲಾಖೆಯಲ್ಲಿ ಇದ್ದು ನಿಷ್ಠಾವಂತ ಅಧಿಕಾರಿಯಾಗಿ ಕೆಲಸ ಮಾಡಿ, ಪ್ರವೃತ್ತಿಯಲ್ಲಿ ಸಾಹಿತಿಗಳಾಗಿ, ಲೇಖಕರಾಗಿ ಹಾಗೂ ಸಮಾಜ ಸೇವೆಯಲ್ಲಿ ಕನ್ನಡಿಗ ಸ್ನೇಹಕೂಟ ರಚಿಸಿ ಕನ್ನಡ ರಾಜ್ಯೋತ್ಸವ ಕಾರ್ಯಕ್ರಮವನ್ನ ಎಲ್ಲ ಶಾಲಾ ಶಿಕ್ಷಕರುಗಳು ಹಾಗೂ ವಿದ್ಯಾರ್ಥಿಗಳನ್ನು ಸಂಘಟಿಸಿ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ನೀಡಿ ಪ್ರತಿ ವರ್ಷ ನಡೆಸ್ತಾ ಬಂದಿದ್ದಾರೆ. ಇದೇ ರೀತಿ ವೈಯಕ್ತಿಕವಾಗಿ ಹೆಚ್ಚಿನ ಸೇವೆ ನಡೆಸಬೇಕಾಗಿ ಕೋರ್ಕೊಳ್ತಾ ಈ ಕಾರ್ಯಕ್ರಮದ ಬಗ್ಗೆ ಉದ್ದೇಶಿಸಿ ಕೆಲ ಹಿತನುಡಿಗಳನ್ನು ನುಡಿಬೇಕಾಗಿ ವಿನಂತಿ ಸರ್.
ಎಲ್ರಿಗೂ ನಮಸ್ಕಾರ. ದಯಮಾಡಿ ಇವತ್ತಿನ ಸಂದರ್ಭ ಇದೆಯಲ್ಲ, ಇಲ್ಲಿ ಕೇಳಿ ಮಕ್ಕಳು, ಈ ದಿನ, ಈ ಸ್ಥಳ, ಈ ಕ್ಷಣ ಮತ್ತೊಮ್ಮೆ ನಮ್ಮ ಜೀವನದಲ್ಲಿ ಬರಲ್ಲ, ಸಾಧ್ಯವೇ ಇಲ್ಲ. ಈ ಕಾರಣಕ್ಕೋಸ್ಕರ ದಯವಿಟ್ಟು ಯಾರಾದರೂ ಇಲ್ಲಿ ವೇದಿಕೆಯಿಂದ ಮಾತಾಡುವಾಗ ಸ್ವಲ್ಪ ನಿಶ್ಶಬ್ದದಿಂದ ಕೇಳಿ. ನಂದು ಒಂದು ಒಪ್ಪಂದ ಏನು ಅಂತಂದ್ರೆ, ನಾನು ಮಾತಾಡಬೇಕು, ಇಲ್ಲ ಅಂದ್ರೆ ನೀವು ಮಾತಾಡಬೇಕು, ಇಬ್ಬರಲ್ಲೊಬ್ಬರು ಮಾತಾಡಬೇಕು, ಇಬ್ಬರು ಮಾತಾಡಕ್ಕಾಗಲ್ಲ. ಇಷ್ಟು ಹೇಳಿದ ಮೇಲೂ ನೀವು ಯಾರಾದರೂ ಮಕ್ಕಳು ಇಲ್ಲಿ ಮಾತಾಡ್ತಿದ್ದೀರಿ ಅಂದ್ರೆ, ನಾನು ಎಷ್ಟನೇ ಸಾಲು, ಎಷ್ಟನೇ ವ್ಯಕ್ತಿ, ಯಾವ ಬಟ್ಟೆ ಹಾಕಿದ್ದಾನೆ, ಅವನು ದಯವಿಟ್ಟು ಇಲ್ಲಿ ಬಾರಪ್ಪ ಅಂತ ಕರಿತೀನಿ, ಇಲ್ಲಿ ಬಂದು ಮಾತಾಡಬೇಕು. ಆಗ್ಬೋದಾ? ಅದಕ್ಕೋಸ್ಕರ ಇದು ರಂಗ ವೇದಿಕೆ, ರಂಗಸ್ಥಳ, ರಂಗ ಮಂಟಪ. ರಂಗ ಅಂದ್ರೆ ಗೊತ್ತಲ್ಲ, ರಂಗ, ರಂಗವಲ್ಲಿ ಅಂತ ಕರೀತಾರೆ. ರಂಗವಲ್ಲಿ, ರಂಗೋಲಿ ಅಂದ್ರೆ ಗೊತ್ತಲ್ಲ? ಏನು ರಂಗೋಲಿ ಅಂದ್ರೆ? ಸೂರ್ಯನಿಗೆ ರಂಗ ಅಂತ ಕರೀತಾರೆ. ರಂಗ ನೀನು ಒಲಿ ಅಂತ ಹೆಣ್ಣು ಮಕ್ಕಳು ಮನೆ ಮುಂದೆ ರಂಗೋಲಿ ಹಾಕ್ತಾರೆ, ಹೌದಾ? ರಂಗ ನೀ ಒಲಿ, ರಂಗೋಲಿ. ಅಂತಹ ರಂಗಸ್ಥಳ ಇದು. ಇದು ಕಲಾಮಂದಿರ. ಶಾರದಾ ಮುಂದೆ ಇರುವಂತಹ, ಶಾರದಾದೇವಿ ಇರುವಂತಹ ವೇದಿಕೆ ಇದು. ಈ ವೇದಿಕೆ ಮುಂದೆ ನೀವು ಇರುವಾಗ ನೀವೆಷ್ಟು ಶಿಸ್ತಿನಿಂದ ಇರ್ತೀರಾ, ಎಷ್ಟು ನಿಶ್ಶಬ್ದದಿಂದ ಇರ್ತೀರಾ, ಅಷ್ಟು ಗೌರವ ನಿಮ್ಮ ಶಾಲೆಗೆ, ಅಷ್ಟು ಗೌರವ ನಿಮ್ಮ ಶಿಕ್ಷಕರಿಗೆ, ಅಷ್ಟು ಗೌರವ ನಿಮ್ಮ ಪೋಷಕರಿಗೆ. ನನಗನ್ನಿಸ್ತಾ ಇದೆ, ಸ್ಕೂಲು ಬಹಳ ಚೆನ್ನಾಗಿದೆ, ಶಿಕ್ಷಕರು ಬಹಳ ಚೆನ್ನಾಗಿದ್ದಾರೆ, ಪೋಷಕರು ತುಂಬಾ ಚೆನ್ನಾಗಿದ್ದಾರೆ ಅಂತ ಈ ಕ್ಷಣದಲ್ಲೇ ಗೊತ್ತಾಗ್ಬಿಡುತ್ತೆ ನನಗೆ. ಯಾಕಂದ್ರೆ ನಿಶ್ಶಬ್ದವಾಗಿದ್ದೀರಲ್ಲ.
ಬಹಳ ಸಂತೋಷ. ಇನ್ನೊಂದು ಉದಾಹರಣೆ ನಿಮಗೆ ಕೊಡ್ಬೋದಾದ್ರೆ, ಗೂಳಿ ಗೊತ್ತಾ ನಿಮ್ಗೆ? ಗೂಳಿ. ನಂದಿ ಗೊತ್ತಾ? ನಂದಿಗೂ ಗೂಳಿಗೂ ಏನ್ ವ್ಯತ್ಯಾಸ ನೋಡಿ. ಇವತ್ತು ಮಾತಿನ ಮೌಲ್ಯ ಕಳೆದೋಗಿದೆ, ಭಾಷಣದ ಅರ್ಥ ಕಳೆದೋಗಿದೆ, ಕೆಲಸದ ಕಾಯಕದ ಮೌಲ್ಯ ಕಳೆದೋಗಿದೆ. ಅದಕ್ಕೋಸ್ಕರ ನಾನು ಭಾಷಣನೂ ಮಾಡಕ್ ಹೋಗಲ್ಲ, ಉಪನ್ಯಾಸನೂ ಮಾಡಕ್ ಹೋಗಲ್ಲ. ವಿಷಯವನ್ನ ವಿನಿಮಯ ಮಾಡ್ಕೊಳ್ಳೋಣ. ನಾವು ನಿಮ್ಮ ಒಂದು ವಿಷಯನ ವಿನಿಮಯ ಮಾಡ್ಕೊಳ್ಳೋಣ. ಒಂದು 5 ನಿಮಿಷ ಆಗ್ಬೋದಾ? ಗೂಳಿ ಅಂದ್ರೆ ಏನು, ನಂದಿ ಅಂದ್ರೆ ಏನು? ಎಲ್ಲರೂ ನೋಡಿರ್ತೀವಿ, ಎಲ್ರಿಗೂ ಗೊತ್ತಿರುತ್ತೆ, ಅರ್ಥ ಇಲ್ಲ. ಇದನ್ನ ಶಿಕ್ಷಕರಾದವರು, ವಿದ್ಯಾರ್ಥಿಗಳಾದವರು ಕಲಿತಾಗ ಮಾತ್ರ ಶಿಕ್ಷಕ ಅನ್ನೋದಕ್ಕೂ ಅರ್ಥ ಬರುತ್ತೆ, ವಿದ್ಯಾರ್ಥಿ ಅನ್ನೋದಕ್ಕೂ ಅರ್ಥ ಬರುತ್ತೆ. ಗೂಳಿ ಅಂದ್ರೆ ಎಲ್ಲಿರುತ್ತೆ? ಬೀದಿಯಲ್ಲಿರುತ್ತೆ. ನಂದಿ ಎಲ್ಲಿರುತ್ತೆ? ದೇವಸ್ಥಾನದಲ್ಲಿ. ನೀವೇ ಹೇಗಿರ್ಬೇಕು? ಹೇಗಿರ್ಬೇಕು? ನಂದಿ ತರ ಇರಬೇಕು. ನಂದಿ ತರ ಇದ್ದಾಗ ನಿಮ್ಮ ಶಾಲೆಗೆ, ನಿಮ್ಮ ಗುರುಗಳಿಗೆ, ನಿಮ್ಮ ಪೋಷಕರಿಗೆ, ಈ ಸಮಾಜಕ್ಕೆ, ಈ ಪರಿಸರಕ್ಕೆ, ನಮ್ಮ ದೇಶಕ್ಕೆ ಒಂದು ಮೌಲ್ಯ ಬರ್ತದೆ. ನೀವು ಯಾವ ಸಮಯದಲ್ಲಿ ನಾನು ನಂದಿ ಆಗಿಲ್ಲ, ನಾನು ಗೂಳಿ ಆಗಿರ್ತೀನಿ ಅಂದ್ರೆ ನೀವು ವಿದ್ಯಾರ್ಥಿ ಆಗೋದಕ್ಕೆ ಸಾಧ್ಯ ಇಲ್ಲ. ಅದಕ್ಕೋಸ್ಕರ ಯಾವ ಸಮಯದಲ್ಲಿ ಎಷ್ಟು ನಿಶ್ಶಬ್ದದಿಂದ, ಘನತೆಯಿಂದ ಕೇಳ್ಕೋಬೇಕು ಅಂತ ಈ ವಯಸ್ಸಿನಲ್ಲಿ ವಿದ್ಯಾರ್ಥಿಗಳು ಅರ್ಥ ಮಾಡ್ಕೊಳ್ಳಿಲ್ಲ ಅಂತಂದ್ರೆ ಜೀವನದಲ್ಲಿ ಯಾವತ್ತೂ ಅರ್ಥ ಮಾಡ್ಕೊಳಕ್ಕಾಗಲ್ಲ. ಮೊನ್ನೆ ತಾನೇ ಗಣೇಶನ ಹಬ್ಬ ಮುಗ್ದಿದೆ. ಗಣೇಶನ ವಿಗ್ರಹ ಯಾಕಿಡ್ತಾರೆ? ನಾನು ಭಾಷಣ ಮಾಡಲ್ಲ ಅಂತ ಹೇಳಿದ್ದೀನಿ. ಏನಕ್ಕೆ ಇಡ್ತಾರೆ ಗಣೇಶನ ವಿಗ್ರಹ? ಪೂಜೆ ಮಾಡಕ್ಕೆ. ಇಷ್ಟೇ ನಾವು ತಿಳ್ಕೊಂಡಿರೋದು. ಇಲ್ಲೇ ನಾವು ತಪ್ಪುತ್ತಾ ಇರೋದು, ನಾವು ದಾರಿ ತಪ್ಪುತ್ತಾ ಇರೋದು ಇಲ್ಲೇ. ಗಣೇಶನ್ನ ಮನೆಯಲ್ಲೇ ಪೂಜೆ ಮಾಡ್ಕೋಬೋದಲ್ಲ, ಬೀದಿಯಲ್ಲಿ ಯಾಕಿಡ್ಬೇಕು? ಗಣೇಶನಲ್ಲಿ ಒಂದು ಸಂದೇಶ ಇದೆ, ಗಣೇಶನ ಆಕೃತಿಯಲ್ಲಿ ಒಂದು ಸಂದೇಶ ಇದೆ, ಗಣೇಶನ ರೂಪದಲ್ಲಿ ಒಂದು ಸಂದೇಶ ಇದೆ, ಗಣೇಶನ ಉತ್ಸವದಲ್ಲಿ ಒಂದು ಸಂದೇಶ ಇದೆ. ಇದನ್ನ ನಾವು ಅರ್ಥನೇ ಮಾಡ್ಕೊಳ್ಳಲ್ವಲ್ಲ.
ಇನ್ನು ಮೇಲೆ ಮುಂದಿನ ವರ್ಷ ಗಣೇಶನಿಟ್ಟಾಗ ನಾನು ಇವತ್ತೇನು ಹೇಳಿದ್ದೀನೋ ಅದನ್ನ ನೀವು ನೋಡ್ಬೇಕಲ್ಲಿ. ಆ ಬೀದಿಯಲ್ಲಿ ಗಣೇಶನ ನಾವು ದೇವ್ರ ಮನೆಯಲ್ಲಿ ನೋಡ್ತೀವಿ, ಮನೆಯಲ್ಲಿ ನೋಡ್ತೀವಿ, ಅದೆಲ್ಲ ಮುಖ್ಯ. ಬೀದಿಯಲ್ಲಿ ಗಣೇಶನ್ನ ಯಾವ ರೀತಿ ಇಡ್ತಾರೆ? ಪ್ರಮುಖ ಸ್ಥಳದಲ್ಲಿ ಇಡ್ತಾರೆ, ಎತ್ತರವಾದ ಸ್ಥಳದಲ್ಲಿ ಇಡ್ತಾರೆ, ಅಲಂಕಾರ ಮಾಡ್ತಾರೆ, ದೊಡ್ಡ ಗಣಪತಿಯನ್ನಿಡ್ತಾರೆ. ಯಾಕೆ ದೊಡ್ಡ ಗಣಪತಿಯನ್ನಿಡ್ತಾರೆ? ಚಿಕ್ಕ ಮೂರ್ತಿಯನ್ನ ಯಾಕಿಡಲ್ಲ? ನೋಡಿ, ಇದಕ್ಕೆ ಸಂಸ್ಕಾರ ಅಂತ ಕರೀತಾರೆ. ಒಬ್ಬ ವ್ಯಕ್ತಿಗೆ ಸಂಸ್ಕಾರ ಎಲ್ಲಿಂದ ಬರುತ್ತೆ? ಸಂಸ್ಕಾರ ಕಲಿಸೋರು ಯಾರು? ಸಂಸ್ಕಾರ ಕಲಿಸೋ ಜವಾಬ್ದಾರಿ ಯಾರ್ದು? ಪೋಷಕರದ, ಶಿಕ್ಷಕರದ, ಶಾಲೆದ, ಸಮಾಜದ, ಪರಿಸರದ, ಹಿರಿಯರದ್ದ? ಯಾರ್ದು ಜವಾಬ್ದಾರಿ ಹೇಳಿ? ಹಾ, ಪೇರೆಂಟ್ಸ್ ಅಂತ ಹೇಳಿದ್ರಲ್ಲ, ಯಾರು ಪೇರೆಂಟ್ಸ್ ಅಂತ ಹೇಳಿದ್ದು? ಅಲ್ಲ, ದಯಮಾಡಿ ನನಗೆ ಹೆಮ್ಮೆ ಅನಿಸ್ತದೆ. ವೆರಿ ಗುಡ್. ನಿಮ್ಮ ಹೆಸರು? ರಾಜೇಶ್. ರಾಜೇಶ್ ಅವ್ರಿಗೊಂದು ಚಪ್ಪಾಳೆ ಕೊಡ್ಬೇಕು. ನೋಡಿ, ಈ ಸಮಾಜದಲ್ಲಿ ಸಂಸ್ಕಾರ ಬರಬೇಕು ಅಂದ್ರೆ ಮೊದಲನೇ ಹೆಜ್ಜೆ, ಮೊದಲನೇ ಮೆಟ್ಟಿಲು ಪೋಷಕರು. ಪೋಷಕರು ಸರಿಯಾಗಿ ಸಂಸ್ಕಾರ ಕಲ್ತ್ಕೊಂಡಿದ್ರೆ ಅವ್ರು ಕಲಿಸಬೇಕಾಗಿಲ್ಲ ಮಕ್ಕಳಿಗೆ, ತಾನಾಗಿ ತಾನೇ ಬರ್ತದೆ. ಮಕ್ಕಳು ಹೇಳಿದ್ದನ್ನ ಮಾಡಲ್ಲ, ಮಾಡಿದ್ದನ್ನ ಮಾಡ್ತಾರೆ. ಅದಕ್ಕೋಸ್ಕರ ಒಂದನೇದು ಪೋಷಕರು ಜವಾಬ್ದಾರರು, ಎರಡನೇದು ಶಾಲೆನೂ ಜವಾಬ್ದಾರಿ, ಶಿಕ್ಷಕರು ಜವಾಬ್ದಾರರು, ಸಮಾಜನೂ ಜವಾಬ್ದಾರರು, ಪರಿಸರನೂ ಜವಾಬ್ದಾರರು, ಬದುಕು ಕೂಡ ಜವಾಬ್ದಾರಿ. ಅದಕ್ಕೋಸ್ಕರ ಮನುಷ್ಯ ಬದುಕುವಂತ ಸಮಯದಲ್ಲಿ ಎಚ್ಚರಿಕೆಯಿಂದ ಬದುಕಬೇಕು, ಎಚ್ಚರಿಕೆಯಿಂದ ಬದುಕಬೇಕು, ತಾಳ್ಮೆಯಿಂದ ಕೇಳಬೇಕು, ಆಸಕ್ತಿಯಿಂದ ಕೇಳಬೇಕು, ಅರ್ಥ ಮಾಡ್ಕೋಬೇಕು ಅಂತ ಕೇಳಬೇಕು. ನಾನಿಲ್ಲಿ ಏನಕ್ಕೆ ಬಂದಿದ್ದೀನಿ ಅಂತ ತಿಳ್ಕೊಂಡು ಕೇಳಿಸ್ಕೋಬೇಕು. ಗಣೇಶನ್ ಹೇಳಿದ್ನಲ್ಲ, ಗಣೇಶನ ವಿಗ್ರಹನ, ದೊಡ್ಡ ವಿಗ್ರಹನ ಬೀದಿಯಲ್ಲಿ ದೊಡ್ಡದಾಗಿ ಅಲಂಕಾರ ಮಾಡಿ, ಲೈಟ್ಗಳು ಬಿಟ್ಟು, ಎಲ್ಲ ವಾದ್ಯಗಳನ್ನು ಮಾಡಿ, ಎಲ್ಲಾರು ಪೂಜೆ ಮಾಡಿ ಅಂತ ಕರೀತಾರೆ, ಮಕ್ಕಳನ್ನೆಲ್ಲ ಆಟ ಆಡಿ ಅಂತ ಕರೀತಾರೆ, ವಿಗ್ರಹದ ಮುಂದೆನೆ ಮಾಡ್ತಾರೆ. ಯಾಕೆ ಅಂದ್ರೆ ಗಣೇಶನ ಕಿವಿ ಯಾವ ಗಾತ್ರ ಇದೆ? ದೊಡ್ಡ ಗಾತ್ರ ಇದೆಯಲ್ವಾ? ಏನದ್ರ ಅರ್ಥ? ಕೇಳೋದನ್ನ ಜಾಸ್ತಿ ಮಾಡಿ ಅನ್ನೋ ಸಂದೇಶ. ನೀವು ಕೇಳೋದನ್ನ ಜಾಸ್ತಿ ಮಾಡಿ. ಗಣೇಶನ ಕಣ್ಣು ಯಾವ ಗಾತ್ರ ಇರುತ್ತೆ? ಚಿಕ್ಕದಾಗಿರುತ್ತೆ. ತೀಕ್ಷ್ಣವಾಗಿ ನೋಡು, ತೀಕ್ಷ್ಣವಾಗಿ ನೋಡು ಅಂತ. ಗಣೇಶನ ಮುಖ ಯಾವ ರೀತಿ ಇರುತ್ತೆ?
ಆನೆ ಸೊಂಡಲು ಅಂದ್ರೆ ಮನುಷ್ಯನ ದೇಹಕ್ಕೆ ಆನೆಯ ಸೊಂಡಲಿಟ್ಟಿದಾರಲ್ಲ, ಮನುಷ್ಯ ಆನೆ ರೂಪ ವಿಕೃತಿ ಆದ್ರೂ ಕೂಡ ಪ್ರಥಮ ಪ್ರಾಶಸ್ತ್ಯವನ್ನ ಕೊಟ್ಟಂತ ದೇವರು. ಆದರೆ ಭೇದ ಭಾವ ಇಲ್ಲದೆ, ಆಕಾರ ಇಲ್ಲದೆ ಇದ್ರು ಕೂಡ, ಸೌಂದರ್ಯ ಇಲ್ಲದೆ ಇದ್ರು ಕೂಡ, ರೂಪ ಇಲ್ಲದೆ ಇದ್ರು ಕೂಡ ಭಯ ಭಕ್ತಿಯಿಂದ ನೋಡು, ಗೌರವ ಕೊಡು ಅನ್ನೋ ಒಂದು ಸಂದೇಶ. ಇವೆಲ್ಲ ಅರ್ಥ ಮಾಡ್ಕೋಬೇಕು ನಾವು. ಮತ್ತೆ ಶಿವ ಇರ್ತಾನೆ, ಪಾರ್ವತಿ ಇರ್ತಾಳೆ, ಗಣೇಶ ಇರ್ತಾನೆ, ಸುಬ್ರಹ್ಮಣ್ಯ ಇರ್ತಾನೆ. ಈ ಮೂರು ದೇವರುಗಳ ವಾಹನಗಳು ಯಾವುವು? ವಾಹನಗಳು ಯಾವುವು? ಗಣೇಶನ ವಾಹನ ಯಾವುದು? ಸುಬ್ರಹ್ಮಣ್ಯನ ವಾಹನ ಯಾವುದು? ಆಯ್ತಾಯ್ತಾಯ್ತು. ಸುಬ್ರಹ್ಮಣ್ಯನ ವಾಹನ ಯಾವುದು? ನವಿಲು. ಶಿವನ ವಾಹನ ಯಾವುದು? ಪಾರ್ವತಿಯ ವಾಹನ ಯಾವುದು? ಒಂದಕ್ಕೊಂದು ಸ್ನೇಹ ಇದೆಯಾ? ಸ್ನೇಹ ಇಲ್ಲ. ಒಂದಕ್ಕೊಂದು ವಿರೋಧ, ವಿರುದ್ಧ. ಇವೆಲ್ಲವನ್ನ ಸಹಿಸಿಕೊಂಡು ಕುಂತಿರುವಂತ ಶಿವ, ಪಾರ್ವತಿ, ವಿಘ್ನೇಶ್ವರ, ಇದನ್ನ ನೋಡ್ಬೇಕು, ಇದನ್ನ ಅರ್ಥ ಮಾಡ್ಕೋಬೇಕು ಅಂತ. ಅದಕ್ಕೋಸ್ಕರ ನನಗೆ ಗೊತ್ತಿದೆ, ಮಕ್ಕಳು ನೀವೆಲ್ಲ 12 ಗಂಟೆಗೆ ಬಂದಿದ್ದೀರಿ ಅಂತ ಗೊತ್ತಾಯ್ತು, ಮತ್ತೆ ಮನೆಗೆ ಹೋಗ್ಬೇಕು ಅಂತಾನೆ ಇರ್ತದೆ. ಇವತ್ತು ಪೋಷಕರು, ಶಿಕ್ಷಕರು, ವಿದ್ಯಾರ್ಥಿಗಳು ಎಲ್ಲರೂ ಸಂಗಮ ಆಗಿರುವಂತದ್ದ, ತ್ರಿವೇಣಿ ಸಂಗಮ ಆಗಿರುವಂತದ್ದು ತುಂಬಾ ಪವಿತ್ರವಾದ ಸಮಯ, ಸ್ಥಳ. ಇದನ್ನ ಸದುಪಯೋಗ ಪಡಿಸ್ಕೊಳ್ಳಿ. ಸಮಯಾವಕಾಶದಿಂದ ನಾನು ಮಾತಾಡೋದಕ್ಕೆ ವಿರಾಮ ಕೊಡ್ತೀನಿ. ನನ್ನನ್ನ ಇಲ್ಲಿಗೆ ಬರಮಾಡಿಕೊಂಡು ನಾನು ಸುರೇಶ್ ಅವ್ರ ಬಗ್ಗೆ ಒಂದೇ ನಿಮಿಷ ಮಾತಾಡ್ಬೇಕಾಗಿತ್ತು. ಸುರೇಶ್ ಅವ್ರಿಗೆ, ಈ ಸುರೇಶ್ ಅವರು ಒಂದು ರೀತಿ ಬೆಂಕಿ ಚೆಂಡಿದ್ದಾಗೆ, ನೋಡೋದಕ್ಕೆ ಬಹಳ ಸೌಮ್ಯ ಮೂರ್ತಿ ಅಂತ ಕಾಣ್ತಾರೆ. ಆದ್ರೆ ಅವರ ಚಿಂತನೆ, ಅವರ ಒಂದು ಶ್ರದ್ಧೆ, ಅವರ ಛಲ, ಅವರ ಗುರಿ ಇದೆಯಲ್ಲ, ಆಳವಾದದ್ದು, ಅಗಲವಾದದ್ದು. ಅಂತಹ ವಿಶೇಷ ವ್ಯಕ್ತಿತ್ವ ಇರುವಂತ ವ್ಯಕ್ತಿ ನಮಗೆ ಸ್ನೇಹಿತ ಅನ್ನೋದಕ್ಕೆ ನಮಗೆ ಹೆಮ್ಮೆ ಹೆಮ್ಮೆ ಅನ್ನಿಸ್ತದೆ. ಅದಕ್ಕೋಸ್ಕರ 400 ಶಾಲೆಗಳನ್ನ ಒಟ್ಟಿಗೆ ಕೂಡಿಸುವಂಥದ್ದು, 2000 ಶಿಕ್ಷಕರನ್ನ ಒಟ್ಟಿಗೆ ಕೂಡಿಸುವಂಥದ್ದು, ಸಾವಿರಾರು ವಿದ್ಯಾರ್ಥಿಗಳನ್ನ ಒಟ್ಟಿಗೆ ಕೂಡಿಸುವಂಥದ್ದು, ಇಂಥ ಸ್ಥಳದಲ್ಲಿ ಇಂಥ ಗಣ್ಯರನ್ನ ಕರೆಸಿ ಒಂದು ಸಭೆಯನ್ನ ಮಾಡಿ ಶಿಕ್ಷಕರಿಗೆ ಜವಾಬ್ದಾರಿ ಹೊರಿಸೋ ಮೂಲಕ ಸನ್ಮಾನ ಮಾಡ್ತಾ ಇದಾರಲ್ಲ ಸುರೇಶ್ ಅವರಿಗೆ ನನ್ನ ವೈಯಕ್ತಿಕವಾಗಿ ಮತ್ತು ನಿಮ್ಮೆಲ್ಲರ ಪರವಾಗಿ ಮತ್ತು ಅವರ ಎಲ್ಲಾ ತಂಡದವರಿಗೂ ಸಹ, ಎಲ್ಲಾ ಪದಾಧಿಕಾರಿಗಳಿಗೂ ಸಹ, ಎಲ್ಲಾ ಶಿಕ್ಷಕರಿಗೂ, ಎಲ್ಲಾ ವಿದ್ಯಾರ್ಥಿಗಳಿಗೂ, ಎಲ್ಲಾ ಗಣ್ಯರಿಗೂ ನೂರು ನೂರು ನಮನ ತಿಳಿಸ್ತಾನೆ. ಜೈ ಹಿಂದ್, ಜೈ ಕರ್ನಾಟಕ.
ಶಿಸ್ತಿನ ಪಾಠವನ್ನ ಬಹಳ ಅಚ್ಚುಕಟ್ಟಾಗಿ ತಿಳಿಸಿಕೊಂಡಂತಹ ಶ್ರೀ ರಾಂ.ಕೆ. ಹನುಮಂತಯ್ಯ ಸರ್ ಅವರಿಗೆ ತುಂಬು ಹೃದಯದ ಧನ್ಯವಾದಗಳು.
ಶಾಸಕರು.